ಈಗ buthai sukka ರೆಡಿಯಾಗಿದೆ. ಇದು ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣ ಬನ್ನಿ. ಒಂದು ಹದಿನೈದು ಬೆಳ್ಳುಳ್ಳಿ ತಗೊಳ್ಳಿ, ಅದನ್ನು ಹಾಕ್ಕೊಳ್ಳಿ. ಆಮೇಲೆ ಒಂದು ಒಂದೂವರೆ ಚಮಚ ಬ ಪೆಪ್ಪರ್ ಅದನ್ನು ಹಾಕ್ಕೊಳ್ಳಿ. ಆಮೇಲೆ ಒಂದು ಹದಿನೈದು ಹಸಿಮೆಣಸು ಅದನ್ನು ಹಾಕ್ಕೊಳ್ಳಿ. ಆಮೇಲೆ ಒಂದು ಇಂಚ್ ಶುಂಠಿ ಅದನ್ನು ಹಾಕ್ಕೊಳ್ಳಿ. ಇದನ್ನೆಲ್ಲ ಹಾಕ್ಕೊಂಡು ಈಗ ಒಂದು ಸ್ವಲ್ಪ ಜರಿ ಬೇರಿ ರುಬ್ಕೊಳ್ಬೇಕು, ಸ್ವಲ್ಪ ರುಬ್ಕೊಳ್ಳುವ ಅದನ್ನು. ಈಗ ಜರಿ ಬೇರಿ ರುಬ್ಬಿ ಆಗಿದೆ. ಇದಕ್ಕೆ ಇವಾಗ ಸ್ವಲ್ಪ ಕಾಯಿ ಹಾಕಬೇಕು. ಕಾಯಿ ಬೇಕಾದರೆ ಮಾತ್ರ ಹಾಕ್ಕೊಳ್ಳಿ, ಕಾಯಿ ಇಷ್ಟ ಇಲ್ಲದಿದ್ದರೆ ಕಾಯಿ ಹಾಕೋದು ಬೇಡ. ನಾನು ಸ್ವಲ್ಪ ಕಾಯಿ ಹಾಕ್ಕೊಂಡಿದ್ದೇನೆ. ಇದನ್ನ ಇವಾಗ ಒಂದು ಸುತ್ತು ತಿರ್ಸ್ಬೇಕು. ಇವಾಗ ಒಂದು ತಿರ್ಸ್ ಒಂದು ಸುತ್ತು ತಿರ್ಸ್ಕೊಳ್ಳುವ. ಈಗ ಕಾಯಿ ಹಾಕ್ಕೊಂಡು ಒಂದು ಸುತ್ತು ತಿರ್ಸ್ಕೊಂಡಿದ್ದೇನೆ. ಈಗ ಒಂದು ಕಡಾಯಿ ಇಟ್ಟಿದ್ದೇನೆ ಬಿಸಿಗೆ, ಇದು ಬಿಸಿ ಆಗ್ತಾಯಿದೆ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳುವ. ನಾನು ತೆಂಗಿನ ಎಣ್ಣೆ ತಗೊಂಡಿದ್ದೇನೆ, ಒಂದು ಎರಡರಿಂದ ಮೂರು ಚಮಚ ತೆಂಗಿನ ಎಣ್ಣೆ ಹಾಕ್ಕೊಳ್ಳಿ. ನಿಮಗೆ ತೆಂಗಿನ ಎಣ್ಣೆ ಇಷ್ಟ ಇಲ್ಲದಿದ್ದರೆ ನೀವು ಅಡುಗೆಗೆ ಯಾವ್ದು ಯೂಸ್ ಮಾಡ್ತೀರೋ ಅದನ್ನೇ ಹಾಕ್ಕೊಳ್ಳಿ. ಇದು ಇವಾಗ ಸ್ವಲ್ಪ ಬಿಸಿ ಆಗಲಿ. ಇವಾಗ ಸ್ವಲ್ಪ ಒಂದು ಚಮಚ ಸಾಸಿವೆ ಹಾಕ್ಕೊಳ್ತೇನೆ. ಇವಾಗ ಸಾಸಿವೆ ಸಿಡ್ದಿದೆ. ಇವಾಗ ಎರಡು ನೀರುಳ್ಳಿ ಉದ್ದಕ್ಕೆ ಹಚ್ಚಿಟ್ಕೊಂಡಿದ್ದೇನೆ, ನಾನು ಹಾಕ್ತೇನೆ. ಅದು ಸ್ವಲ್ಪ ಫ್ರೈ ಮಾಡಬೇಕು, ನೀರುಳ್ಳಿ ಸ್ವಲ್ಪ ಫ್ರೈ ಮಾಡುವ. ಈಗ ನೀರುಳ್ಳಿ ಫ್ರೈ ಆಗಿದೆ. ಒಂದು ಅರ್ಧ ಚಮಚ ಅರಿಶಿನ ಹುಡಿ ಹಾಕ್ಕೊಳ್ಳಿ. ಆಮೇಲೆ ಒಂದು ಚಮಚ ಉಪ್ಪು ಹಾಕ್ಕೊಳ್ಳಿ. ಇನ್ನೊಂದು ಸಣ್ಣ ಚಮಚ ಇದು, ಒಂದು ಚಮಚ ಹಾಕ್ಕೊಳ್ತೇನೆ. ನಿಮ್ಮ ಹತ್ರ ನಿಮ್ಮ ರುಚಿಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ ಉಪ್ಪು. ಸ್ವಲ್ಪ ಫ್ರೈ ಮಾಡ್ಕೊಳ್ಳುವ. ಈಗ ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟು ಫ್ರೈ ಆದರೆ ಸಾಕು. ಇವಾಗ ರುಬ್ಬಿಟ್ಟ ಮಸಾಲೆ ಹಾಕ್ತಿದ್ದೇನೆ. ಮಸಾಲೆ ಹಾಕ್ಕೊಂಡು ಸ್ವಲ್ಪ ರುಬ್ ಹುರ್ಕೊಳ್ಬೇಕು, ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಐದು ನಿಮಿಷ ಫ್ರೈ ಮಾಡುವ. ಈಗ ಒಂದು ಐದು ನಿಮಿಷ ಫ್ರೈ ಆಯಿತು. ಇವಾಗ ಮೀನು ಹಾಕ್ತಿದ್ದೇನೆ. ಇದು ಬೂತಾಯಿ ಮೀನು ಅಂತಾರೆ ಇಲ್ಲೇ, ಬೈಗಿ ಅಂತಾರೆ ಕುಂದಾಪುರದಲ್ಲಿ, ಮತ್ತು ಬೂತಾಯಿ ಅಂತಾರೆ, ಅಥವಾ ಮತ್ತಿ ಮೀನು ಅಂತಾರೆ. ಇದನ್ನು ಇವಾಗ ಹಾಕುವ. ಒಂದು ಅರ್ಧ ಕೆ ಜಿ ತಗೊಂಡಿದ್ದೇನೆ. ಇದನ್ನು ಕ್ಲೀನ್ ಮಾಡಿ ಇಟ್ಕೊಂಡು ತೊಳೆದು ಇಟ್ಕೊಂಡಿದ್ದೇನೆ. ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡುವ. ಇವಾಗ ನೀವು ಬೇಕಾದಿದ್ದರೆ ಪಾತ್ರದಲ್ಲಿ ಬೇಯಿಸ್ಕೊಳ್ಬೋದು, ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡು. ನಾನಿವಾಗ ಇಡ್ಲಿ ಅಟ್ಟದಲ್ಲಿ ಬಾಳೆ ಎಲೆ ಹಾಕಿ ಅದರಲ್ಲಿ ಬೇಯಿಸ್ಕೊಳ್ತೇನೆ. ಇವಾಗ ಗ್ಯಾಸ್ ಬಂದ್ ಮಾಡ್ತೇನೆ. ಇವಾಗ ಒಂದು ಬಾಳೆ ಎಲೆ ತಗೊಂಡಿದ್ದೇನೆ, ಅದನ್ನು ಕ್ಲೀನ್ ಮಾಡಿ ತೊಳೆದು ಬಾಡಿಸ್ಕೊಳ್ಬೇಕು, ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ಇವಾಗ ಇದಕ್ಕೆ ಹಾಕ್ತೇನೆ ಇದನ್ನು.
ಇದು ಇವಾಗ ಹೀಗೆ ಪ್ಯಾಕ್ ಮಾಡಿ ಕಟ್ಟಬೇಕು. ಇವಾಗ ಇದನ್ನು ಬೇಯಲಿಕ್ಕಿಡುವ. ಇವಾಗ ಸ್ವಲ್ಪ ನೀರು ಹಾಕಿ ಇದನ್ನು ಇಟ್ಟಿದ್ದೇನೆ ಇಡ್ಲಿ ಅಟ್ಟ. ಇದಕ್ಕೊಂದು ಬಾಳೆ ಎಲ್ಲ ಹಾಕ್ಕೊಂಡಿದ್ದೇನೆ. ಈಗ ಇವಾಗ ಇದ್ರ ಮೇಲೆ ಇಡ್ತೇನೆ. ಇದು ಚೆನ್ನಾಗಿ ಬೇಯಬೇಕು. ಇದು ಇವಾಗ ಒಂದು ಹತ್ತು ನಿಮಿಷ, ಹತ್ತರಿಂದ ಒಂದು ಹದಿನೈದು ನಿಮಿಷ ಬೇಯಿಸಬೇಕು. ಇದು ಇವಾಗ ಮುಚ್ಚಿಡ್ತೇನೆ, ಒಂದು ಹದಿನೈದು ನಿಮಿಷ ಬೇಯಲಿ ಇದು. ಈಗ ಹದಿನೈದು ನಿಮಿಷ ಆಯಿತು, ಗ್ಯಾಸ್ ಬಂದ್ ಮಾಡ್ತೇನೆ. ಸ್ವಲ್ಪ ಆರಲಿ, ಅದ್ರ ಮೇಲೆ ತೆಗುವ. ಇದು ಇವಾಗ ರೆಡಿಯಾಗಿದೆ. ಇದನ್ನು ಕೆಳಗೆ ಇಳಿಸಿ ಇಟ್ಟಿದ್ದೇನೆ. ಇದು ಸ್ವಲ್ಪ ಕರಿಬೇವು ಹಾಕುವ. ಸ್ವಲ್ಪ ಬೇವಿನ ಸೊಪ್ಪು ತೊಳೆದು ಹಾಕ್ಕೊಳ್ಳಿ, ಕ್ಲೀನ್ ಮಾಡಿ. ಆಮೇಲೆ ಸ್ವಲ್ಪ ಒಂದು ಲಿಂಬೆ ಹುಳಿ ಹಿಂಡುತ್ತೇನೆ ಇದ್ರ ಮೇಲಿಗೆ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿ.